ಮೂರು ತಿಂಗಳ ಮಗು ಮಾರಾಟಕ್ಕಿದೆ. ಹೌದು, ಮೂರು ತಿಂಗಳ ಹೆಣ್ಣು ಮಗು ಮಾರಾಟವಾಗಲಿದೆ ಎಂಬ ಮಾಹಿತಿ ಅಂಗನವಾಡಿ ಕಾರ್ಯಕರ್ತೆಗೆ ಸಿಕ್ಕಿತ್ತು. ಈ ಮಗುವನ್ನ ರಕ್ಷಿಸಿ ಎಂದು ಆಕೆ ಚೈಲ್ಡ್ ಹೆಲ್ಪ್ಲೈನ್ಗೆ ಕರೆ ಮಾಡಿ ಮಾಹಿತಿ ನೀಡಿದಳು. ಚೈಲ್ಡ್ ಹೆಲ್ಪ್ಲೈನ್ನವರು ಆ ಮನೆಗೆ ತಲುಪಿದ್ರು. ಆದ್ರೇನ್ ಮಾಡುವುದು, ಅಲ್ಲಿ ಮಗುವಿನ ಜನನ ಪ್ರಮಾಣ ಪತ್ರವೂ ಇದೆ, ಮಗು ಹೆತ್ತ ಬಗ್ಗೆ ದಾಖಲೆಯೂ ಇದೆ. ಈ ಮಗು ಎಲ್ಲಿಂದಲೋ ತಂದದ್ದು ಎಂದು ಗೊತ್ತಿದ್ದೂ ಏನೂ ಮಾಡಲಾಗದ ಅಸಹಾಯಕ ಸ್ಥಿತಿ. ಪತ್ರಕರ್ತ, ಸಾಮಾಜಿಕ ಕಾರ್ಯಕರ್ತ, ಪೊಲೀಸ್ ಮತ್ತು ಚೈಲ್ಡ್ ಹೆಲ್ಪ್ಲೈನ್ ಸದಸ್ಯರ ಸಹಯೋಗದಲ್ಲಿ ಹನ್ನೆರಡು ವರ್ಷಗಳ ಹಿಂದೆ ಮಗು ಮಾರಾಟ ಜಾಲವನ್ನು ಭೇದಿಸಿದ ಕಥೆ ಇದು. ಆ ಅಪರಾಧಿಗಳಿಗೆ ಈಗ ಶಿಕ್ಷೆ ಪ್ರಕಟವಾಗಿದೆ. ಈ ಹಿನ್ನೆಲೆಯಲ್ಲಿ ಅಂದು ಕಾರ್ಯಾಚರಣೆ ನಡೆಸಿದವರೊಂದಿಗೆ ಮಾತು ಇಲ್ಲಿದೆ ನೋಡಿ.
ಚೈಲ್ಡ್ ಹೆಲ್ಪ್ ಲೈನಲ್ಲಿ ಕೆಲಸ ಮಾಡ್ತಾ ಇದ್ದೆ ಎರಡು ಸಾವಿರದ ಹನ್ನೆರಡರಿಂದ. ಒಂದು ದಿನ ಕಾಲ್ ಬಂತು. ಕಾಲ್ ಬಂದು ಅಲ್ಲಿ ಹೇಳಿದರು ಏನಂತ ಹೇಳಿದರೆ, ಒಂದು ಮಗುವನ್ನು ಮಾರಾಟಕ್ಕೆ ಇಟ್ಟಿದ್ದಾರೆ ಕಲ್ಲ ಬಜಾಲಿನ ಕಲ್ಲಕಟ್ಟೆಯಲ್ಲಿ.
ಮಗು ಮಾರಾಟಕ್ಕೆ ಮಾಡ್ತಾ ಇರುವಂತಹ ಇಂಥ ಮನೆ ಅಂತ ಅವರು ಹೇಳಿದರು ನಮಗೆ. ಮನೆಯಲ್ಲಿ ಎರಡು ಮಕ್ಕಳಿದೆ, ಒಂದು ಮಗು ಮಾರಾಟಕ್ಕೆ ಅದು ವ್ಯವಸ್ಥೆ ಆಗ್ತಿದೆ ಅಂತ ನಮ್ಮ ಗಮನಕ್ಕೆ ಬಂದಿದ್ದರಿಂದ ಆ ಮನೆಗೆ, ಅದು ಲಿನೆಟ್ ವೇಗಸ್ ಅಂತ ಅವರ ಮನೆಗೆ ನಾವು ನಮ್ಮ ಇಡೀ ತಂಡ ಹೋಗಿ ನಮಗೆ ಹೇಳಿದರು ಹೀಗೀಗೆ ಆಗ್ತಾ ಇರೋದು. ಅಲ್ಲಿ ಟೀಚರ್ ಶಿಕ್ಷಕರ ಹತ್ರ ಕೇಳಿದೆ ವಿಷಯ, ಹೌದಾ ಏನು ಅಂದರೆ ಸಿ ನೇರ ಹೋಗ್ಲಿಕ್ಕೆ ಆಗೋದಿಲ್ಲಲ್ಲ, ಸ್ಪಷ್ಟತೆ ಇಲ್ಲದೆ ಅಂತ ಹೇಳಿ. ಅದರ ನಂತರ ನಮಗೆ ಹೌದು ಅಂತ ಅನಿಸಿದ ನಂತರ ಮರುದಿವಸ
ಹಾಗೆ ಮನೆ ಭೇಟಿಗೆ ಹೋಗುವಾಗ ಅಲ್ಲಿ ಒಂದು ಮಗು ಇತ್ತು. ಸೊ ಅಲ್ಲಿ ಯಾರು ಇರಲಿಲ್ಲ ಆ ಮನೆಯಲ್ಲಿ, ತಂದೆ ಮಾತ್ರ ಇದ್ದರು, ಒಬ್ಬರು ಪ್ರಾಯದವರಿದ್ದರು. ಅವರ ಹತ್ರ ಕೇಳಿದೆವು, ಇದು ಮಗು ಯಾರದ್ದು ಸರ್ ಅಂತ ಹೇಳಿ. ಅದು ನನ್ನ ಮಗಳದ್ದು ಮಗು ಅಂತ ಹೇಳಿದರು. ಹೆಸರೆಂತ ಕೇಳಿದೆ. ಹೆಸರೆಂತ ಕೇಳುವಾಗ ಅವರು ಹೆಸರು ಹೇಳಿಲ್ಲ ಫಸ್ಟಿಗೆ ನನಗೆ. ಅವರು ಅವರ ಮಗಳಿಗೆ ಯಾರಿಗ ಫೋನ್ ಮಾಡಿದರು. ಫೋನ್ ಮಾಡಿ ಹೀಗೆ ಹೀಗೆ ಯಾರೋ ಬಂದಿದ್ದಾರೆ ಮಗುವನ್ನು ಕೇಳಿಕೊಂಡು, ಹೆಸರು ಕೇಳ್ತಾ ಇದ್ದಾರೆ ಯಾರ್ದು ಅಂತ. ಮಗು ಯಾರ್ದು ಹೇಳಿದಕ್ಕೆ ನನ್ನ ಮಗ ಮಗಳದ್ದು ಮಗು ಅಂತ ಹೇಳಿದೆ, ಹೆಸರು ಕೇಳ್ತಾ ಇದ್ದಾರೆ ಅಂತ. ಅವಳು ಏನು ಹೇಳಿದ್ಲು ಗೊತ್ತಿಲ್ಲ, ಅವರು ಹೇಳಿದರು ಸವಿತಾ ಅಂತ ಹೇಳಿ.
ಅವರು ಅಂದರೆ ನನ್ನದೇ ಮಗು ಅಂತ ಹೇಳಿ Mangalore ಇನ ನರ್ಸಿಂಗ್ ಹೋಮಲ್ಲಿ ಅವರು ಡೆಲಿವರಿ ಆದ ಒಂದು ಇದನ್ನು ತೋರಿಸಿದರು ನಮಗೆ, ಇದು ನನ್ನದೇ, ನೀವು ಹೋಗಿ ಅಲ್ಲಿ ನೋಡ್ಬೋದು ಅಂತ ಹೇಳಿ. ಅಲ್ಲಿ ಹೋದಾಗ ಕೂಡ ಅವರು ಹೇಳಿದ ಸಮಯದಲ್ಲಿ ಅಲ್ಲಿ ಅವರದ್ದೇ ಮಗು, ಒಂದೇ ಮಗುದು ಅವರ ಹೆಸರಲ್ಲೇ ಇತ್ತು. ಆಗ ಕೂಡ ನಮಗೆ ಅದನ್ನು ಕಂಡುಹಿಡಿಲಿಕ್ಕಾಗಲಿಲ್ಲ. ಅವರ ಆ ಮಗು ಇಲ್ಲಿ ಅಜ್ಜಿ ಮನೆ ಅಂದರೆ ಲೀನೆಟ್ನ ತಾಯಿ ಮನೆಯಲ್ಲಿ ಲೀನೆಟ್ನ ತಾಯಿ ಜೊತೆ ಇತ್ತು ಆ ಮಗು. ಲೀನೆಟ್ ಇದು ಮನೆ ಮನೆ ಇರುವುದು ಪಜೀರು, ಅಲ್ಲಿ ಒಂದು ಮಗು ಇತ್ತು.
ಸರಿ ಆಯಿತು ಅಂತ ಹೇಳಿಬಿಟ್ಟು ನಾವು ನಮಗೆ ಅಲ್ಲಿ ಬೇರೆ ಏನು ಮಾಡಲಿಕ್ಕೆ ಆಗಲಿಲ್ಲ ಅವತ್ತು. ನೇಬರ್ಸ್ ಹತ್ರ ನಾವು ಮಾತಾಡಿದೆವು ಹೋಗಿ, ಒಂದು ನಾಲ್ಕೈದು ಮನೆಯವರನ್ನು ಭೇಟಿ ಮಾಡಿ ಅವ್ರ ಹತ್ರ ಕೇಳಿದೆವು, ಅವರು ಅಲ್ಲಿ ಮನೆಯಲ್ಲಿ ಒಂದು ಮಗು ಉಂಟಲ್ಲ ಅದು ಯಾರ್ದು ಅಂತ ಹೇಳಿ. ಅವರು ಸ್ವಲ್ಪ ಹೆದರಿದ್ರು ಮಾತಾಡಲಿಕ್ಕೆ, ನಮ್ಮ ಹತ್ರ ಮಾತಾಡಲಿಕ್ಕೆ ಬರಲಿಲ್ಲ ಅಷ್ಟು ಕೂಡ. ಮತ್ತೆ ಹೇಳಿದರು, ಇಲ್ಲ ಮೇಡಮ್, ಮಗು ಇಲ್ಲಿ ಒಂದುಂಟು, ಒಂದು ಅವರ ಗಂಡನ ಮನೆಯಲ್ಲಿ ಒಂದು ಮಗು ಉಂಟು, ಒಂದು ಮಗು ಅವಳದ್ದು ಅಂತ ಹೇಳಿದರು.
ಸರಿ ಆಯಿತು ಅಂತೇಳಿ ನಾವು ವಾಪಸ್ ಬಂದೆ. ವಾಪಸ್ ಬಂದು ನಮಗೆ ತಲೆಯಲ್ಲಿ ಇದೇ ಆಗ್ತಿತ್ತು, ನಾವು ಎಂತ ಮಾಡುವುದು, ಹೇಗೆ ಹೋಗುವುದು ಅಂತ ನಮಗೆ ಗೊತ್ತಿಲ್ಲ. ಅಂದ್ರೆ ನಮಗೆ ಸಾಕ್ಷಿ ಸಿಗ್ಲಿಲ್ಲ ಅಲ್ಲಿ. ಮಗು ಕೂಡ ನನ್ನದೇ ಅಂತ ಹೇಳ್ತಿದ್ದೆ, ಮತ್ತು ಮನೆಯಲ್ಲಿ ಕೂಡ ಒಂದೇ ಮಗು ಇತ್ತು ಅಂತ.
ಒಂದು ಮಗು ತಾಯಿ ಜೊತೆ ಹೋದಾಗ ಒಂದು ಮಗು ಮನೆಯಲ್ಲಿತ್ತು ಅಂತ ಆಯಿತು. ಅವರೊಮ್ಮೆಗೆ ಅವರ ತಂದೆ ಹೇಳಿದರು, ಮಗುವನ್ನು ಹಾಸ್ಪಿಟಲ್ಗೆ ಕರ್ಕೊಂಡೋಗಿದ್ದಾಳೆ ಅಂತ ಹೇಳಿ. ಆಗ ಎರಡು ಮಗು ಅಲ್ಲಿಯೇ ಸಿಕ್ಕಿದ್ರು ನಮಗೆ ಒಮ್ಮೆಗೆನೆ. ಹಾಗಾದರೆ ಇದು ಮಗು ಎರಡಿರುವುದು ಖಂಡಿತ ಅಂತ ಹೇಳಿ ಮತ್ತೆ ಅದನ್ನು ಬಿಡುವುದು ಬೇಡ, ಇದರಲ್ಲಿ ಏನೋ ಇದೆ ಅಂತ ಹೇಳಿಬಿಟ್ಟು
ಆಮೇಲೆ ನಾವು ಮಾತಾಡಿ ರೆನ್ನಿ ಸರ್ ಹತ್ರ ಎಲ್ಲ ಮಾತಾಡಿದ ಮೇಲೆ ನಮ್ಮ ನವೀನ್ ಸೂರಿಂಜೆಯವರು ಅವಾಗ ನಮ್ಮ ಜೊತೆ ತುಂಬ ವರ್ಕ್ ಮಾಡ್ತಾ ಇದ್ರು. ನಾವು ಎಲ್ಲ ಚರ್ಚೆ ಮಾಡಿದೆವು. ಚರ್ಚೆ ಮಾಡಿದ ಮೇಲೆ ನಮಗೆ ಆಯಿತು ಏನಂದ್ರೆ, ಇದನ್ನು ಅಷ್ಟು ಸುಲಭದಲ್ಲಿ ನಮಗೆ ಹ್ಯಾಂಡಲ್ ಮಾಡುವ ಕೇಸ್ ಅಲ್ಲ ಇದು. ಆಮೇಲೆ ಸರಿ ಆಯಿತು ಅಂತೇಳಿ ನವೀನ್ ಸೂರಿಂಜೆ ಏನು ಮಾಡಿದ್ರು, ವಿದ್ಯಾ ದಿನಕರ್ ಅವರನ್ನು ಕಾಂಟ್ಯಾಕ್ಟ್ ಆದರು. ಅವರನ್ನು ಕರೆದ್ರೆ ಅವರ ಹತ್ರ ಎಲ್ಲ ಮಾತಾಡಿಸಿ ಆದಮೇಲೆ ವಿದ್ಯಾ ದಿನಕರ್ ಮಗುವನ್ನು ಮಗುವನ್ನು ತಗೊಳ್ಳುವ ಪಾರ್ಟಿಯಾಗಿ ಅವರು ಆ್ಯಕ್ಟ್ ಮಾಡಲಿಕ್ಕೆ ಅಲ್ಲಿ
ಪೊಲೀಸರ ಸಹಕಾರವನ್ನು ಕೂಡ ಪಡ್ಕೊಂಡಿದ್ದೀವಿ ಆ ಸಮಯದಲ್ಲಿ. ನೆಕ್ಸ್ಟ್ ಅದು ಒಂದು ಅವರವರಿಗೆ ಡೀಲ್ ಮಾಡಿಕೊಂಡ್ರು ಅವರೊಂದು ಮಗು ಮಾರಾಟಕ್ಕೆ ಇರುವುದಂತ ಹೇಳುವಾಗ ಅವರೊಂದು ನಾನು ಫಾರಿನಲ್ಲಿ ಇರುವುದು ಹಾಗೆ ಹೀಗೆ.
ಅವರವರೇ ಕಾಂಟ್ಯಾಕ್ಟ್ ಮಾಡ್ತಾ ಇದ್ರು. ಆಮೇಲೆ
ಹಾಗಾಗಿ ಅದು ಅವರದ್ದೇ, ಅಂದರೆ ಎರಡು ಮಕ್ಕಳು, ಆದರೆ ಅದರಲ್ಲಿ ಒಂದು ಮಗು ಅನ್ನು ಇಟ್ಕೊಂಡು ಅದು ನನ್ನ ಮಗು ಅಂತ ಹೇಳಿ, ಎರಡು ಮಕ್ಕಳಿದ್ದರಿಂದ ಅದು ಮಗು ಸೇಮ್ ಏಜಿದ ಮಕ್ಕಳವರು, ಒಂದು ಮೂರು ತಿಂಗಳ ಸಮಯ ಪ್ರಾಯ ಇರ್ಬೋದು ಆ ಟೈಮಲ್ಲಿ ಆ ಮಕ್ಕಳಿಗೆ. ಅಂದರೆ ಇಷ್ಟು ಹಣಕ್ಕೆ ಅದೆಲ್ಲ ಡೀಲ್ ಮಾಡಿಕೊಂಡ್ರು ಅಂತೆ. ಅದರ ನಂತರ ಅವರು ಇಂಥ ಕಡೆ ಒಂದು ನನಗೆ ನೇರ ಬಂದು ನಿಮಗೆ ಕ ಒಂದು ಹೋಟೆಲಲ್ಲಿ, ನೆನಪು ಬರ್ತಾ ಇಲ್ಲ ನನಗೆ ಹೋಟೆಲ್, ಆ ಹೋಟೆಲಲ್ಲಿ ಅವರು ಮಾತಾಡಿಕೊಂಡಿದ್ದಾರೆ. ರತ್ನ ಇವರು ವಿದ್ಯಾ ದಿನಕರ್ ಮತ್ತು ಅವರ ತಂಡ ಎರಡು ಜನ ಮತ್ತು ಇವರು ಲಿನೆಟ್ ವೇಗಸ್ ಕೂಡ ಮಾತಾಡಿದ ನಂತರ,
ಒಂದು ದಿನ ಹೇಳಿದ್ಲಂತೆ, ನಾನು ಇಂಥ ತಾರೀಕಿಗೆ ನಿಮಗೆ ಮಗುವನ್ನು ಕೊಡ್ತೇನೆ, ನಮಗೆ ಕ್ಯಾಶ್ ಕೊಡಬೇಕು, ತೊಂಬತ್ತು ಸಾವಿರ ಕೊಡಬೇಕು ಅಂತೇಳಿ. ಆಯಿತು ಅಂತೇಳಿ ವಿದ್ಯಾ ದಿನಕರ್ ಬಂದರು. ಅವರಿಗೆ ಕೊಟ್ಟ ಡೇಟಿಗೆ ಇವಳು ನಮ್ಮ ಆಫೀಸಿಗೆ ಬಂದಿದ್ದಾಳೆ ಹುಡುಕಿಕೊಂಡು, ನಾವು ನಾವಿದ್ದೇವ ಅಂತ ನೋಡಿ ನೋಡಲಿಕ್ಕೆ. ಸೊ ನಾವು ಇರಲಿಲ್ಲ. ನಾವು ಇರಲಿಲ್ಲ ಅಂತ ಹೇಳಿದ್ಮೇಲೆ ಅವಳಿಗೆ ಸ್ವಲ್ಪ ಡೌಟ್ ಆಯಿತು, ಇವರು ಏನೋ ಇದು ವಿಷಯ ಹೋಗಿ ಇವರು ನನ್ನನ್ನು ಹಿಡೀಲಿಕ್ಕೆ ಬರ್ತಿದ್ದಾರೇನೋ ಅಂತ ಹೇಳ್ಬಿಟ್ಟು ಇವಳು ಏನು ಮಾಡಿ ಅವರಿಗೆ ಫೋನ್ ಮಾಡಿ, ಇವತ್ತು ನಾನು ಮಗುವನ್ನು ಕೊಡುವುದಿಲ್ಲ, ನೆಕ್ಸ್ಟ್ ನಿಮಗೆ ಡೇಟ್ ಕೊಡ್ತೇನೆ ಅಂತೇಳಿ. ಹೀಗೊಂದು ಎರಡು ಮೂರು ಸಲ ಮಾಡಿದ್ಲು. ಇವಳು ಆಫೀಸಿಗೆ ಬರುವುದು, ನಾವಿಲ್ಲದನ್ನು ನೋಡುವುದು, ಡೇಟನ್ನು ಮುಂದಕ್ಕೆ ಹಾಕುವುದು ಎಲ್ಲ ಮಾಡ್ತಾ ಇದ್ಲು. ಆಮೇಲೆ ಈ ಒಂದು ದಿನ ಲಾಸ್ಟಿಗೆ ಒಂದು ಹದಿನೈದು ದಿನ ನಾವು ರಾತ್ರಿ ಹಗಲು ಈ ಕೇಸಿನ ಹಿಂದೆ ಬಿದ್ದಿದ್ದೇವೆ.
ಇಂಥ ದಿವಸ ನನಗೆ ನೇರ ಬಂದು ಕೊಡಲಿಕ್ಕಾಗೋದಿಲ್ಲ, ನನ್ನ ಮಗುವಿನ ಚಿಕಿತ್ಸೆಗೆ ಅಂತ ಹೇಳಿ ತೊಕ್ಕೊಟ್ಟಲ್ಲಿರುವ ಒಂದು ಮಕ್ಕಳ ಚಿ ಇದು ಹಾಸ್ಪಿಟಲ್ಗೆ ಕರೆದುಕೊಂಡು ಬರ್ತೇನೆ, ನೀವು ಆ ಸಮಯದಲ್ಲಿ ಬಂದಾಗ ನಾನು ನಿಮಗೆ ಮಗುವನ್ನು ಕೊಡ್ತೇನೆ ಅಂತ ಹೇಳಿ ಅವರು ಮಾತನಾಡಿರೋದ್ರಿಂದ ಆ ದಿನ ನಾವು ತುಂಬ ಎಲ್ಲ ತಯಾರಾಗಿ ಹೋಗಿದ್ದೆವು. ಅಂದರೆ ಈಗ ಅವರು ಬಂದೇ ಬರ್ತಾರೆ, ಮಗುವನ್ನು ತಕೊಂಡು ಬರ್ತಾರೆ ಅನ್ನೋ ಒಂದು ವಿಶ್ವಾಸದಿಂದ ಹೋಗಿದ್ದೆವು.
ಲಾಸ್ಟಿಗೆ ಇವಳು ಎಂತ ಮಾಡಿದ್ಲು ಅಂತ ವಿದ್ಯಾ ದಿನಕರಿಗೆ ನಾನು ನಾಳೆ ನಿಮಗೆ ಮಗುವನ್ನು ಕೊಡ್ತೇನೆ, ಹಣವನ್ನು ತಂದು ಬನ್ನಿ ಅಂತೇಳಿ. ಅದರ ನಡುವಿನಲ್ಲಿ ನಾನು ಮತ್ತು ನವೀನ್ ಸೂರಿಂಜೆ ನಮ್ಮ ಕಮಿಷನರ್ ಆಫೀಸಿಗೆ ಹೋಗಿ ಅಲ್ಲಿ ಎಲ್ಲ ಮಾತಾಡಿ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ ಆ ಟೈಮಲ್ಲಿ. ಹಾಗೆ ಎಲ್ಲ ಆಯಿತು. ಇವಳು ಮಗುವನ್ನು ತಂದು ಒಳಗೆ ಕೂತಿದ್ದಾಳೆ, ಮಗುವಿಗೆ ಇಂಜೆಕ್ಷನ್ ಏನೋ ಬಾಕಿ ಇತ್ತು ಅಂತೇಳಿ. ನಾನು ನವೀನ್ ಸೂರಿಂಜೆ ಪೇಷಂಟ್ಗಳ ಅಲ್ಲಿ ಹತ್ತಿರ ನಿಂತಿದ್ದೆವು.
ಕ್ಷಣಕ್ಕೆ ಅವರು ಬರುವ ದಿನ ಮಗುವನ್ನು ಕಾರ್ ತಾಯಿಯನ್ನು ಕಾರಲ್ಲಿ ಕೂತ್ಕೊಳ್ಳಿಸಿದ್ರು.
ಅಸ್ ನಿಜ ಈ ಮಗುವನ್ನು ಮಾರಾಟಕ್ಕಿಟ್ಟ ಮಗು ಆ ತಾಯಿಯನ್ನು, ಅಂದರೆ ಏನಾದರೂ ನಾನು ಆ ಸಂದರ್ಭದಲ್ಲಿ ಸಿಕ್ಕಿಬಿದ್ದರೆ ಇದು ಮಗುವಿನ ಜೊತೆ ತಾಯಿ ಇದ್ದಾಳೆ, ನಾನು ಕರ್ಕೊಂಡು ಬಂದದಂತ ಹೇಳಲಿಕ್ಕೆ. ಬಾದಾಮಿಯವರವರು, ಆಚೆ ಸೈಡ್ ಅವರು.
ಈ ಮಗು ಒಂದು ಕಲ್ಲು ಕೋರೆಯಲ್ಲಿ ಕೆಲಸಕ್ಕೆ ಬಂದ ಹೆಂಗಸಿದು ಮಗು. ಅವರಿಗೆ ತುಂಬಾ ಬಡತನ ಇತ್ತು, ಚೆನ್ನವ ಅಂತೇಳಿ. ಹಾಗಾಗಿ ಅವರಿಗೆ ಈ ಮಗುವನ್ನು ಸಾಕ್ಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಇತ್ತು. ಇನ್ನೊಂದು ಮಗು ಇತ್ತು ಆ ಹೆಂಗಸಿಗೆ. ಹಾಗಾಗಿ ಇವಳು ಆ ಮಹಿಳೆಯ ದ- ದೌರ್ಬಲ್ಯ ಬಡತನವನ್ನು ಖರೀದಿಸಿದ್ದು ಇವಳು ಹಣದ ಆಮಿಷ ಹಾಕಿ. ವಿದ್ಯಾ ದಿನಕರ್ ಒಳಗೆ ಹೋದ್ರು, ಮಾತಾಡಿ ಎಲ್ಲ ಆಯಿತು. ಇವಳು ಮಗುವನ್ನು ವಿದ್ಯಾ ದಿನಕರಿಗೆ ಕೊಟ್ಲು. ವಿದ್ಯಾ ದಿನಕರ್ ಏನ್ ಮಾಡಿದ್ರು, ಹಣ ಕಟ್ಟಿದ್ದು, ಹಣದ ಕಟ್ಟು ಅದನ್ನು ಅವಳಿಗೆ ಕೊಟ್ಟರು. ಆಮೇಲೆ ವಿದ್ಯಾ ದಿನಕರ್ ಮಗುವನ್ನು ಇಟ್ಕೊಂಡು ಮ ವಿದ್ಯಾ ದಿನಕರ್ನ ಗಂಡನಾಗಿ ಇಕ್ಬಾಲ್ ಅನ್ನೋರು ಇದು ಆಕ್ಟ್ ಮಾಡಿದ್ರು. ಸೊ ಅವರು ಮಗುವನ್ನು ಇಟ್ಕೊಂಡು ಹೋದ್ರು. ನಾವು ಮತ್ತು ಒಳಗಿದ್ದೆವು. ಒಳಗಿದ್ದಲ್ಲಿ ಪೊಲೀಸರಲ್ಲಿ ರೌಂಡ್ ಅಪ್ ಮಾಡಿದ್ರು. ಅವಳನ್ನು ಹಿಡಿದು ಹಿಡಿದ್ರು. ಮತ್ತು ಅವಳ ಗಂಡ ಇದ್ರ ಅಲ್ಲಿ, ಅವಳ ತಾಯಿ ಇದ್ರು. ಸ್ಟೇಷನಿಗೆ ಕರ್ಕೊಂಡು ಹೋಗಿ ಅಲ್ಲಿ ಎಲ್ಲ ಮಹಜರ್ ಎಲ್ಲ ಮಾಡಿ ಮಾಡಿದ್ರು. ಮತ್ತು ಮನೆಗೆ ಹೋದೆವು. ಮನೆಗೆ ಹೋದ್ಮೇಲೆ ಎ ಟಿ ಎಂ ಕಾರ್ಡ್ಗಳು, ಆಮೇಲೆ ಸಿಮ್ ಕಾರ್ಡ್ಗಳು, ಬಹುಶಃ ಹದಿನೆಂಟರ ಮೇಲೆ ಇರ್ಬೋದು ಎ ಟಿ ಎಂ ಕಾರ್ಡ್ಗಳು, ಸಿಮ್ ಕಾರ್ಡ್ಗಳೆಲ್ಲ ಸಿಕ್ಕಿತ್ತು ಸರ್.
ಬೇರೆ ಬೇರೆ ಕಡೆಯಲ್ಲಿ ಅವರು ಸದಸ್ಯರಾಗಿದ್ದರು ಅನ್ನುವಂತಹ ಒಂದು I D ಕಾರ್ಡ್ಗಳು, ಮಾನವ ಹಕ್ಕುಗಳ ಹೋರಾಟಗಾರ್ತಿ ಅನ್ನುವಂಥದ್ದು. ಅಂದರೆ ಅವರು ಒಬ್ಬರು ಸಾಮಾನ್ಯವಾಗಿ ಇದ್ದವರಂಥ ಕೈಯಲ್ಲಿ ಅಷ್ಟೊಂದು ಕಾರ್ಡ್ಗಳು, ಅಷ್ಟೊಂದು ಐಡೆಂಟಿಟಿ ಕಾರ್ಡ್ಗಳು ಇರುವಾಗ ಏನೋ ಒಂದು ನಮಗೆ ಒಂದು ಸಂಶಯ ಬರುವಂಥದ್ದು ಸಹಜ ಅಲ್ವಾ ಸರ್?
ನಮಗೆ ನ್ಯಾಯಾಂಗದ ಮೇಲೆ ಭರವಸೆ ಇತ್ತು ಸರ್. ಏನಾದ್ರು ಅಂದರೆ ನಮ್ಮ ಸಾಕ್ಷಿಗಳು ಕೂಡ ಅದಕ್ಕೆ ಪೂರಕವಾಗಿ ಇದ್ದವು. ಹಾಗಾಗಿ ನಮಗೊಂದು ಭರವಸೆಯಲ್ಲಿ ಇದ್ದೆವು ನಾವು. ಹನ್ನೆರಡು ವರ್ಷ, ಇದು ಹದಿಮೂರನೇ.
ಮಗು ಮತ್ತು ಮಾರಾಟ ಮತ್ತು ಸಾಗಾಟದ ಪ್ರಕರಣದ ಕುರಿತು ಒಂದು ಜಡ್ಜ್ಮೆಂಟ್ ಬಂದದ್ದು. ಆ, ಅದಕ್ಕೆ ಬಾ ಯಾರೆಲ್ಲ ಅದ್ರಲ್ಲಿ ಭಾಗಿಯಾಗಿದ್ದಾರೋ ಅವರು ಮೂವರಿಗೂ ಅದಕ್ಕೆ ಪನಿಷ್ಮೆಂಟ್ ಕೊಡಬೇಕಂತ ತೀರ್ಮಾನ ಬಂದಿದೆ. ಬಹುಶಃ ಇದು ಬಹಳ ಬ- ಮಹತ್ವವಾದ ತೀರ್ಮಾನ. ಹನ್ನೆರಡು ವರ್ಷಗಳ ನಂತರ ಈ ಪ್ರಕರಣಕ್ಕೆ ಒಂದು ಅಂತಿಮ ಒಂದು ತಾರೀಕಿಗೆ ಅಂತ ಬಂದಿರುವುದು. ಇಲ್ಲಿ ಮಗುವಿನ ಅಪಹರಣ ಅಂದರೆ ಮಗುವನ್ನು ಆ, ಬೇರೆಯವರಿಂದ ಅಪಹರಣ ಮಾಡಿಸಿ ಮತ್ತು ಅದನ್ನು ಮಾರಾಟ ಮಾಡಿ ಆ, ಅದಕ್ಕೆ ಸಂಬಂಧಪಟ್ಟ ಒಂದು ಆ, ಮಕ್ಕಳ ಹಕ್ಕುಗಳು ಉಲ್ಲಂಘನೆ ಮಾಡುವ ಒಂದು ಜಾಲ ಇದು.
ನಮಗೆ ತುಂಬ ಖುಷಿ ಇದೆ ಸರ್. ಯಾಕಂದರೆ ಅವರು ತುಂಬ ಅಂದರೆ ಬೇಕಾದಷ್ಟು ಎವಿಡೆನ್ಸ್ಗಳನ್ನು ಇಟ್ಕೊಂಡಿದ್ರು, ನಾನು ನನ್ನದೇ ಮಗು ಅಂತ ಹೇಳಲಿಕ್ಕೆ. ಆದರೆ ನಮಗೆ ಪಕ್ಕಾ ಗೊತ್ತಿತ್ತು ಈ ಮಗು ಎರಡು ಮಗು ಇದೆ, ಒಂದು ಮಾರಾಟಕ್ಕೆ ಇಟ್ಟದ್ದೇ ಮಗು ಅಂತ. ಆದರೆ ನಮಗೆ ಇಷ್ಟು ತುಂಬ ಸಮಯ ನಮಗೆ ಅದರ ಬಗ್ಗೆ ಫೈಟ್ ಮಾಡಿದರೂ ಕೂಡ ಅದನ್ನು ಹೌದು ಅಂತ ಪ್ರೂವ್ ಮಾಡಲಿಕ್ಕೆ ಆಗಿರಲಿಲ್ಲ. ಆದರೆ ಹನ್ನೆರಡು ಹದಿಮೂರು ವರ್ಷದ ನಂತರ ಕೂಡ ಇದಕ್ಕೆ ಒಂದು ನಿಜವಾದ ಒಂದು ಜಯ ಸಿಕ್ಕಿದೆ ಅಂತ ಹೇಳ್ಬೋದು ಸರ್. ನಮ್ಗೆ ತುಂಬ ಖುಷಿಯಾಗಿದೆ. ಅವ್ರು ತುಂಬ ಸ್ಟ್ರಾಂಗ್ ಇದ್ದರು, ಮಾತಾಡುವಾಗಿರ್ಬೋದು ಯಾವಾಗಲಾದ್ರೂ. ಅವರು ನನ್ನ ಮಾರಾಟಕ್ಕೆ ಮಾಡ್ತಾ ಇದ್ದೀನಿ ಅನ್ನುವಂಥ ವಿಷಯ ಇರಲಿಲ್ಲ, ಅಂದರೆ ಅವರದ್ದೇ ಮಗು ಅನ್ನುವ ರೀತಿಯಲ್ಲಿ ಇದ್ದರು, ಪಕ್ಕಾ ಕಾನ್ಫಿಡೆಂಟಲ್ಲಿದ್ದರು. ಅಂದರೆ ನಮಗೆ ಅಲ್ಲಿ ನಾವೇ ಸ್ವಲ್ಪ ಸೋಲ್ತೇವೆ ಅನ್ನುವಂಥದ್ದು ಇತ್ತು ನಮಗೆ, ಯಾಕಂದರೆ ಅವರ ಒಂದು ಆತ್ಮವಿಶ್ವಾಸವನ್ನು ನೋಡಿ. ಮತ್ತು ಒಂದು ಆ ಮಗುವಿಗೆ ಒಂದು ಅದ್ಭುತವಾದ ಭವಿಷ್ಯವನ್ನು ನಮ್ಮ ಸರ್ಕಾರ ಇರ್ಬೋದು, ಸಿ ಡಬ್ಲ್ಯೂ ಸಿ ಇರ್ಬೋದು, ಅದೆಲ್ಲ ಕಲ್ಪಿಸಿ ಕೊಡಬೇಕನ್ನುವಂಥ ಒಂದು ನನ್ ನನಗೆ ಈ ಸಂದರ್ಭದಲ್ಲಿ ನನಗೆ ಒಂದು ಅನ್ನಿಸ್ತಾ ಇದೆ ಸರ್. ಇತ್ತು ಸರ್, ಅಂದರೆ ನಮಗೆ ಭಯ ಇತ್ತು. ನಾವು ಅವರ ಕಡೆಯಿಂದೆಲ್ಲ ನಮ್ಮ ಕೊಲೀಗ್ಸ್ ಕೊಲೀಗೆ ಜೊತೆಯಲ್ಲಿದ್ದವರಿಗೆ ಕೂಡ ಕೆಲವೆಲ್ಲ ಥ್ರೆಟ್ಸ್ಗಳಿತ್ತು, ಅಂದರೆ ಅವರು ಆಚೆ ಈಚೆ ಹೋಗಿ ಬರುವಾಗೆಲ್ಲ ಅವರಿಗೆ ಸ್ವಲ್ಪ ಭಯದ ವಾತಾವರಣ ಇತ್ತು. ಅವರ ಕಡೆಯವರು ಅಬ್ಸರ್ವ್ ಮಾಡುವಂಥದ್ದು ಹಾಗೆಲ್ಲ ಅವರಿಗೆ ಅವ್ರು ಬಂದು ಇಲ್ಲಿ ಹೇಳ್ತಾ ಇದ್ರು, ಅವರ ಕಡೆಯವ್ರು ನನಗೆ ತುಂಬ ದಾರಿಯಲ್ಲಿ ಸಿಗ್ತಾರೆ ಅಂತ ಭಯ ಆಗ್ತದೆ, ಅಂದರೆ ನಮ್ಮನ್ನೇ ನೋಡ್ತಾರೆ.
ನಾರ್ಮಲಿ ಮಕ್ಕಳ ಹಕ್ಕುಗಳ ಅಪಹರಣವನ್ನು ನಾವು ಟ್ರೇಸ್ ಮಾಡಲಿಕ್ಕೆ ಬಹಳ ಕಷ್ಟ. Child ಟ್ರಾಫಿಕಿಂಗ್, Child ಲೇಬರ್ ಬೇರೆ ವಿಷಯಗಳಿಗೆ ಬೇಕಾದರೆ ನಾವು ಕಂಡುಹಿಡಿಬೋದು, ಬಟ್ Child ಟ್ರಾಫಿಕಿಂಗ್ ಬಹಳ ಕಷ್ಟ. ಬಟ್ ಈ ವಿಷಯದಲ್ಲಿ ನೋಡುವಾಗ ಆ, ನಮ್ಮ ಅನೇಕ ಸಲ ಇಂಥ ಘಟನೆ ಬಂದಾಗ ನಮಗೆ ನ್ಯಾಯಾಲಯದಲ್ಲಿ ಪ್ರೂವ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಬಟ್ ಇಲ್ಲಿ ಈ ಪ್ರಕರಣದಲ್ಲಿ ಎಲ್ಲವೂ ಕ್ರಮಬದ್ಧವಾಗಿ, ಶಿಸ್ತುಬದ್ಧವಾಗಿ ಆ, ನಮ್ಮ ನಾಗರಿಕ ಸಮಾಜ, ಮಾಧ್ಯಮದವರು ಮತ್ತು ಪೊಲೀಸ್ನವರು ಆ, ಮತ್ತು ಎನ್ ಚೈಲ್ಡ್ ಲೈನ್ ಅಂತ ಎನ್ ಜಿ ಒಸ್ ಅವರೆಲ್ಲ ಒಟ್ಟು ಸೇರಿ ಭೇದಿಸಿದ್ರಿಂದ ನ್ಯಾಯಾಲಯಕ್ಕೂ ಕೂಡ ಅದಕ್ಕೆ ಸಂಬಂಧಪಟ್ಟ ಸಾಕ್ಷಿಯನ್ನು ಕೊಡಲಿಕ್ಕೆ ಆಗಿದೆ ಮತ್ತು ಒಂದು ಒಳ್ಳೆಯ ಜಡ್ಜ್ಮೆಂಟ್ ಕೂಡ ಬರಲಿಕ್ಕೆ ಸಾಧ್ಯ ಆಗಿದೆ.
ಅಪರಾಧಿಗಳಿಗೆ ಶಿಕ್ಷೆಯಾಗಿದೆ. ಶಿಕ್ಷೆಯ ಪ್ರಮಾಣ ನಾಳೆ ಪ್ರಕಟವಾಗಲಿದೆ. ಆದರೆ ಇದಕ್ಕಾಗಿ ಹನ್ನೆರಡು ವರ್ಷ ಕಾಯಬೇಕಾದ ಬಗ್ಗೆ ಬೇಸರವಿದೆ. ಆ ಮಗು ಇವತ್ತು ಹನ್ನೆರಡನೇ ವರ್ಷಕ್ಕೆ ತಲುಪಿದೆ. ಅವಳ ಹೆತ್ತ ತಾಯಿ ಕೂಡ ಅವಳ ಜೊತೆಯಲ್ಲಿಲ್ಲ. ಇಂಥ ಸಂದರ್ಭದಲ್ಲಿ ತಾನು ಮಾರಾಟವಾಗಬೇಕಿದ್ದ ಮಗು ಎಂಬ ವಿಷಯ ಆಕೆಗೆ ತಿಳಿದರೆ ಅದೆಷ್ಟು ಆಘಾತವಾದಿತು ಎಂಬ ಆತಂಕ ಆವತ್ತು ಆಕೆಯ ರಕ್ಷಣೆಗೆ ಇಳಿದವರದು. Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.